ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಹೋದ ಎಪಿಸೋಡ್ ಒಳಗೆ ಹತ್ತೊಂಬತ್ತನೇ ದಿವ್ಸಿನ ತನಕ ಏನೆಲ್ಲ ಮಾಡ್ಕೊಂಡೇವು ಅನ್ನೋದು ಹೋದ ಎಪಿಸೋಡ್ದಾಗೆಲ್ಲ ತಿಳ್ಕೊಂಡಿವ್ರಿ. ಲಾಸ್ಟ್ ಔಷಧ ಏನು ನೋಡ್ಕೊಂಡಿವಪ್ಪ ಅಂತಂದ್ರೆ ಬ್ಲೂ ಕಾಪರ ಟೆಪ್ಟೋಸೈಕ್ಲಿನ ವೆಪನ್ನ ಹೊಡ್ಕೊಂಡಿದ್ದೀವಿ ರೀ. ಈಗೇನದ ನಂದು ವಾಂಜ ಜಸ್ಟ್ ಮುಗಿದು ಬಿಟ್ಟಿತ್ತು. ಈಗ ವಾಂಜ್ ಮುಗ್ದದ ತಂದು ಏನು ಮಾಡಿದೆ ರೀ ನಾ, ಈ ಕಡೆ ನಂಜಾಗಬಾರ್ದು, ಗಿಡ ಆ್ಯಕ್ಟಿವ್ ಆಗಿರಬೇಕು, ದವಣಿ ಬಂದಿರಬಾರ್ದು ಅಂತ ತಿಳ್ಕೊಂಡು ಏನು ಮಾಡಿದೆ, ಬ್ಯಾಡೇ ಬ್ಯಾಡ ಕಿರಿಕಿರಿ, ದವಣಿನೂ ಆಗಿರಬೇಕು, ಕರ್ಪಾನೂ ಬಂದಿರಬಾರ್ದು, ಆಮೇಲೆ ನಂಜುನೂ ಆಗಿರಬಾರ್ದು, ಮತ್ತು ತ್ರೀಪ್ಸ್ನು ಕಂಟ್ರೋಲ್ ಆಗಿರಬೇಕು. ಈ ರೀತಿ ಆಗಲೇ ತಂದು ಬ್ಲೂ ಕಾಪರ ಟೆಪ್ಟೋಸೈಕ್ಲಿನ ವೆಪನ್ನ ಕೂಡಿಸಿ ಒಂದು ಸ್ಪ್ರೇ ತೊಗೊಂಡೆ ರೀ. ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂತು. ಆಮೇಲೆ ಇಪ್ಪತ್ತನೇ ದಿವ್ಸಿಗೆ ಜಿ ಎ ಮಾಡ್ಕೊಳ್ಳೋಣ ತಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೆ ರೀ. ಹಾಕ್ಕೊಂಡು ಇನ್ನು ಜಿ ಎಕ್ಕೆ ನಾವು ಪೂರ್ವ ತಯಾರಿ ಬೇಕಲ್ಲ, ಸುಮ್ಮ ಜಿ ಎ ಮಾಡೋದನ್ನ ಒಂದು ಮುಂಜಾನೆ ದವಣಿ ಔಷಧ ಹೊಡೆದು ಸಂಜೆಳಗೆ ಒಂದು ಜಿ ಎ ಮಾಡ್ಕೊಂಡು ಮರುದಿವ್ಸ ಮತ್ತೊಂದು ದವಣಿ ಔಷಧ ಹೊಡ್ಕೊಂಡು ಬಿಟ್ರೆ ಖಲಾಸ್, ಫಸ್ಟ್ ಕ್ಲಾಸ್ ಜಿ ಎ ಆಯಿತು, ವಾತಾವರಣ ಸಿಕ್ತಂತೇಳಿ ನಾವು ಅಂದ್ಕೊಂಡ್ರೆ ಏನು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೋಡೋಕೆ ನಮಗೆ ಸಾಧ್ಯ ಇಲ್ಲ. ನೀವು ಟಾಣಿಕ ಒಂದು ಸಾವಿರದಾರ ಹಾಕ್ರಿ, ಹತ್ತು ಸಾವಿರದಾರ ಹಾಕ್ರಿ, ನಾವು ಅದಕ್ಕೆ ಪೂರಕ ನಾವೇನಾದ್ರು ತಂದು ಅದಕ್ಕೆ ಕರೆಕ್ಟ್ ನಮ್ಗೆ ಜಿ ಎಕ್ಕೆ ಅನುಕೂಲ ಆಗಿರ್ಬೇಕು, ಜಿ ಎಕ್ಕೆ ಹೊಂದಾಣಿಕೆ ಆಗಿರ್ಬೇಕು. ಆ ರೀತಿ ನಾವು ಪ್ಲಾಟನ್ನು ಏನು ಮಾಡ್ಕೋಬೇಕು, ಅಲ್ಲಿಗೆ ತಂದು ಆ ರೊಟೇಷನ್ಗೆ ತಂದು ಆ ರೂಟಿಗೆ ಕುಂಡ್ರಿಸಿ ನಾವು ಜಿಯ ಮಾಡ್ಕೋಬೇಕು ರೀ. ಕುಂಡ್ರಿಸ್ಬೇಕಾದ್ರೆ ಏನು ಮಾಡಬೇಕು, ನಾ ಹೇಳ್ದಲ್ಲ ರೀ, ಹತ್ತೊಂಬತ್ತನೇ ತಾರೀಕಿಗೆ ಔಷಧ ಹೊಡ್ಕೊಂಡೆ ರೀ. ಇಪ್ಪತ್ತನೇ ತಾರೀಕಿಗೆ, ಇಪ್ಪತ್ತನೇ ದಿನ ತಾರೀಕಲ್ರಿ, ಇಪ್ಪತ್ತನೇ ದಿನಕ್ಕೆ ಏನು ಮಾಡಿದೆ, ಜಿಯಕ್ಕೆ ಪ್ಲ್ಯಾನ್ ಹಾಕ್ಕೊಂಡು ಮುಂಜಾನೆ ಮುಂಜಾನೆ ಏನು ಮಾಡಿದೆ ರೀ, ಎಂಟು ಗಂಟೆಗೆ ಅವತ್ತೇನು ಇಬ್ಬನಿ ಇರಲಿಲ್ಲ, ಮಂಜು ಇರಲಿಲ್ಲ, ಏನೂ ಇರಲಿಲ್ಲ, ಸ್ವಲ್ಪ ಮಾಡಿತ್ತಷ್ಟೇ, ಆದ್ರೆ ಮಳೆ ಬರೋ ಮೂಮೆಂಟ್ ಇರಲಿಲ್ಲ ಇರಲಿಲ್ಲ. ಇನ್ನೇನು ಮಾಡೋಣ ತಂದು ನಮ್ಮ ಗಿಡ ಮೊದಲು ಆರೋಗ್ಯವಾಗಿರ್ಬೇಕು. ನಾವು ಜಿಯಕ್ಕೆ ಮ ಹೊಡಿಬೇಕಂದ್ರೆ ನಮ್ಮ ಗಿಡ ಆರೋಗ್ಯವಾಗಿರ್ಬೇಕು. ಆರೋಗ್ಯವಾಗಿರ್ಬೇಕು ಯಾವ ರೀತಿ ಇರ್ಬೇಕಂತಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ನಮ್ಮ ಗಿಡದೊಳಗಿರಬೇಕು. ಮತ್ತು ಏನಾಗಬೇಕು, ನ್ಯೂಟ್ರೆನ್ಸ್ ಬ್ಯಾಲೆನ್ಸ್ ಇರ್ಬೇಕು ರೀ. ನ್ಯೂಟ್ರೆನ್ಸ್ ಅಂದ್ರೆ ಗೊತ್ತಲ್ಲ ರೀ, ಸೂಕ್ಷ್ಮ ಘಟಕಗಳು, ಜಿಂಕ, ಪ್ಯಾರಸ, ಮ್ಯಾಂಗ್ನೀಸ ಮತ್ತು ಅವು ಕಾಪರ, ಕ್ಯಾಲ್ಸಿಯಮ್ಮ, ಇವು ಎಲ್ಲ ನಮ್ಮ ಗಿಡದಾಗ ಕರೆಕ್ಟಾಗಿ ಬ್ಯಾಲೆನ್ಸ್ ಇತ್ತಂದ್ರೆ ಏನಾಗ್ತದ, ಪ್ಲಾಟ್ನಾಗ ಕರೆಕ್ಟಾಗಿ ನಾವು ಹೊಡೆದು ಜಿಯ ಕೆಲಸ ಮಾಡ್ತೀವಿ. ಒಂದು ವೇಳೆಗೆ ಇವು ಒಟ್ಟು ಕಂಟೆಂಟ್ ಒಳಗೆ ಯಾವ್ದಾರ ಒಂದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇತ್ತಂದ್ರೆ ನಾವು ಹೊಡೆದು ಜಿಯ ಏನದ ನಮ್ಗೆ ರಿಸಲ್ಟ್ ಬರೋಂಗಿಲ್ಲ. ಒಂದು ಫಿಫ್ಟಿ ಪರ್ಸೆಂಟು, ಒಂದು ಫಾರ್ಟಿ ಪರ್ಸೆಂಟು, ಸಿಕ್ಸ್ಟಿ ಪರ್ಸೆಂಟು ಈ ರೀತಿ ರಿಸಲ್ಟ್ ಬರ್ತದೆ. ಮತ್ತು ನಾವೇನದ ಬೆಳಗ್ಗಿನ ಜಾವ ಏನು ಮಾಡ್ಕೊಂಡೆ ರೀ, ನೂರು ಲೀಟ್ರ್ ನೀರಿಗೆ ಎರಡು ನೂರು ಗ್ರಾಮ್ ಏನು ಮಾಡಿಕೊಂಡೆ, ಸಿಲಿಕಾನ್ ಹಾಕ್ಕೊಂಡೆ ರೀ. ಆಮೇಲೆ Combi T M X two ರೀ, ಟಿ ಎಮ್ ಎಕ್ಸ್ ಟೂ ಏನದ ನೂರು ಗ್ರಾಮ್ ಹಾಕ್ಕೊಂಡೇರಿ. ಯಾಕಂದ್ರೆ ಇಪ್ಪತ್ತು ದಿನದಿನ ಪ್ಲಾಟ್ ಅದ, ಜಾಸ್ತಿ ಹಾಕಬಾರ್ದು ಪ್ರಮಾಣ ತಂದು ನೂರು ಗ್ರಾಮ್ ಹಾಕ್ಕೊಂಡೇರಿ. ಮತ್ತು ಇದ್ರಾಗ ಏನದ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಏನದ ನೂರು ಲೀಟ್ರ್ ನೀರಿಗೆ ಮುನ್ನೂರು ಗ್ರಾಮ್ ಹಾಕೊಲ್ಕ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡು ಮತ್ತೇನು ಮಾಡಿದೆ ರೀ, ಬ್ಯಾಡ ಒಂದು ಸ್ವಲ್ಪ ಗೊಬ್ಬರ ಕಡೆ ಹೋಗೋಣ ತಂದು ಮ್ಯಾಗ್ನೀಷಿಯಮ್ ಸಲ್ಫೇಟ್ ಕ್ಯಾನ್ಸಲ್ ಮಾಡಿಕೊಂಡು ಏನು ಮಾಡಿದೆ ರೀ, ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಒಂದು ಜರಾ ಒಂದು ಜರ ಏನು ಮಾಡ್ಕೊಂಡೆ, ಅದ್ರಾಗ ಎರಡುನೂರು ಗ್ರಾಮ್ ನೂರು ಲೀಟ್ರ್ ನೀರಿಗೆ ಎರಡುನೂರು ಗ್ರಾಮ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಟ್ಟೆ ರೀ. ಸ್ವಲ್ಪ ಉದೂರು ಕಳ್ಕಳ ಕಳ್ಕಳ ಆಗ ಆಗಿಬಿಡ್ತು. ಆಮೇಲೆ ರೋಗ ನಿರೋಧಕ ಶಕ್ತಿ ಆಯಿತಾ, ಮುಂದೆ ದವಣಿ ಬರ್ಲಾರಂಗೆ ಇಲ್ಲೇ ತಡ್ಕೊಂಡಿವಿ. ಕೆಲ ಇದು ಯಾವುದು ಸಿಲಿಕಾನ್ದಿಂದ ಮತ್ತು ಕಾಂಬಿದಿಂದ ನ್ಯೂಟ್ರನ್ ಸೊಟ್ಟು ಬ್ಯಾಲೆನ್ಸ್ ಮಾಡ್ಕೊಂಡಿವಿ. ಮತ್ತು ಗೊಬ್ಬರ ಕೊಡೋದ್ರಿಂದ ಫಾಸ್ಫರಸ್ ಪೊಟ್ಯಾಷಿಯ ನಮ್ಗೆ ವರ್ಕ್ ಮಾಡೋಕೆ ಜಾಸ್ತಿ ಕೆಲಸ ಮಾಡಿಸ್ತೇವೆ ರೀ. ಈ ರೀತಿ ಏನದ ಒಂದು ಸ್ಪ್ರೇ ಮುಂಜಾನೆ ತೊಗೊಂಡೆ ರೀ. ಐದು ಗಂಟೆಗೆ ಎಲ್ಲ ಜಿಯಕ್ಕೆ ರೆಡಿ ಆಗಿಬಿಟ್ಟೆ. ಜಿಯಕ್ಕೆ ರೆಡಿ ಆಗಿಬಿಟ್ಟೆ. ಆಮೇಲೆ ಅವತ್ತೇನು ಮಳೆ ಬರೋ ಆಕಾರನೇ ಇದ್ದಿತ್ತಿಲ್ಲ, ಮೋಡ ಇತ್ತು. ಬಟ್ ಬಿಸಿಲ ಮೋಡ ಗಾಳಿ ಎಲ್ಲನೂ ಇತ್ತು. ಮತ್ತೇನದ ಮಳೆ ಬರೋ ಒಟ್ಟು ಆಕಾರ ಇರಲಿಲ್ಲ. ಅದಕ್ಕೇನು ಮಾಡಿದೆ, ಹತ್ತೊಂಬತ್ತು ಇಪ್ಪತ್ತನೇ ದಿವ್ಸಿಗೆ ಸಂಜೆ ಮುಂದೆ ಐದು ಗಂಟೆಗೆ ಏನು ಮಾಡ್ಕೊಂಡೇರಿ. ಆಮೇಲೆ ಇನ್ನೊಂದು ಕೆಲಸ ಮಾಡ್ಕೊಂಡೇರಿ. ಅವತ್ತಿನ ದಿವಸ ಡ್ರಿಪ್ನಾಗ ನಾನು ಡ್ರಿಪ್ಪಿನ ವಿಡಿಯೋ ಮಾಡೀನಿ ರೀ. ಆದ್ರೆ ಅವತ್ತೇನು ಮಾಡ್ಕೊಂಡ ನಾ ಮನೆಯಲ್ಲೇ ತಯಾರು ಮಾಡ್ಕೊಂಡಿರೋದು ಏನದ ಮಿಕ್ಸ್ ಮೈಕ್ರೋ ಏನದ ಡ್ರಿಪ್ನಾಗ ಒಂದು ಎಕರೆಗೆ ಹತ್ತು ಹತ್ತು ಲೀಟ್ರ್ ಕೊಟ್ಟೆ ರೀ. ನಾ ಐದೇ ಲೀಟ್ರ್ ಕೊಡಬೇಕಾಗಿತ್ತು, ಆದರೂ ಡಬಲ್ ಕೊಟ್ಟೆ. ಯಾಕಂತಂದ್ರೆ ವರ್ಕ್ ನನಗೆ ಕರೆಕ್ಟಾಗಿ ಬೇಕಾಗಿತ್ತಲ್ಲ, ಹಾಗಾಗಿ ನಾ ಡಬಲ್ ಕೊಟ್ಟೆ ರೀ. ಡಬಲ್ ಕೊಟ್ಟೆ, ಎಕರೆಗೆ ಹತ್ತು ಹತ್ತು ಲೀಟ್ರ್ ಕೊಟ್ಬಿಟ್ಟೆ. ಫಸ್ಟ್ ಕ್ಲಾಸ್ ರಿಸಲ್ಟ್. ಮತ್ತು ಗೊಬ್ಬರ ಯಾವುದೋ ಡ್ರಿಪ್ನಾಗ ಕೊಡಲಿಲ್ಲ ರೀ. ಮತ್ತು ವಾತಾವರಣ ಒಂದು ಜರ ಡೇಂಜರ್ ಇತ್ತು, ದವಣಿ ಬರೋ ಚಾನ್ಸಸ್ ಇತ್ತು. ಬಟ್ ಈ ವರ್ಷ ಯಾವ ರೈತರಿಗೂ ದವಣಿ ಕಾಡಿಲ್ಲ. ಸ್ವಲ್ಪ ಏನರ ಕಾಡಿದ್ರೆ ಪುರಿ ಕಾಡ್ಬೋದು ಮುಂದೆ, ಆದ್ರೆ ದವಣಿ ಕಾಡಲಿಲ್ಲ. ನಾನು ಮಾಡಿದೆ, ಬರೀ ಓನ್ಲಿ ಮಿಕ್ಸ್ ಮೈಕ್ರೋ ಕೊಟ್ಕೊಂಡೆ. ಸಂಜೆ ಮುಂದೆ ಐದು ಗಂಟೆಗೆ ಜಿಯಕ್ಕೆ ಬಂದೆ. ಫಸ್ಟ್ ಏನು ಮಾಡಿದೆ, ವಿನಿನ್ ಹಾಕೋಬೇಕಂದೆ. ನನ್ನಲ್ಲಿ ಹೋದ ವರ್ಷ ತಂದದ್ದು ಯೂರಿಯಾ ಫಾಸ್ಫೇಟ್ ಮನೆಯಲ್ಲಿ ಆಲ್ರೆಡಿ ಇತ್ತು ಇತ್ತು ಇರಾನ್ ಏನು ಮಾಡಿದೆ, ಬಿಡು ಇನ್ನೇನು ಮತ್ತೆ ನೆಕ್ಸ್ಟ್ ಕೈಗೆ ಹಾಕ್ಕೊಳಮಿ, ಈಗ ಏನದ ಯೂರಿಯಾ ಫಾಸ್ಫೇಟ್ ಹಾಕ್ಕೊಳಮಿ. ಇದರಿಂದ ನಮಗೆ ಕೆನೋಪಿನೂ ಬೇಕಾಗಿಲ್ಲ ಬೇಕಾಗಿತ್ತಲ್ಲ, ನಮ್ಗೆ ಕೆನೋಪಿ ಬರಬೇಕು ಯೂರಿಯಾ ಫಾಸ್ಫೇಟ್ಗೆ. ಆಮೇಲೆ ಗೊನಿ ದೇಟ್ ಪಿಂಡ ಆಗಬೇಕಾಗಿತ್ತು ನಮಗೆ ಮೇನ್. ಗೊನಿ ಬೇಟ್ ಪಿಂಡ ಆಗೋದ್ರಿಂದ ನೂರು ಲೀಟ್ರ್ ನೀರಿಗೆ ಅರವತ್ತು ಗ್ರಾಮ್ ಏನದ ಯೂರಿಯಾ ಫಾಸ್ಫೇಟ್ ಹಾಕ್ಕೊಂಡೆ ರೀ. ಯೂರಿಯಾ ಫಾಸ್ಫೇಟ್ ಹಾಕ್ಕೊಂಡೆ ಏನು ಮಾಡಿದೆ, ಹಾಕ್ಕೊಂಡು ಒಂದು ಸ್ವಲ್ಪ ಸುಮ್ಮ ಕೂತೆ. ಗೊಬ್ಬರ ಹಾಕೋಬೇಕಂದು ಪ್ಲ್ಯಾನ್ ಹಾಕ್ಕೊಂಡೆ. ನಾವೇನದ ಮುಂಜಾನೆ ಗೊಬ್ಬರ ಹೊಡ್ಕೊಂಡಿವಿ, ಆಮೇಲೆ ಡ್ರಿಪ್ನಾಗ ಮಿಕ್ಸ್ ಮೈಕ್ರೋ ಕೊಟ್ಕೊಂಡಿವಿ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಈಗ ಹೊಳ್ಳಿ ನೆಕ್ಸ್ಟ್ ಗೊಬ್ಬರ ಹಾಕೋಬೇಕಂತಂದ್ರೆ ನಾವು ವಿನೀನ್ ಹಾಕೊಂಡ ನಂತರ ಏನದ ಇದು ಯೂರಿಯಾ ಫಾಸ್ಫೇಟ್ ಹಾಕಿದ ನಂತರ ಗೊಬ್ಬರ ಹಾಕೋಬೇಕು ರೀ. ನೀರಿನ ಪಿ ಎಚ್ ಮಟ್ಟ ತಾನೇ ಲೆವೆಲಿಗೆ ಬಂದು ಬಿಡ್ತದ ಒಂದು. ಮತ್ತು ನೂರು ಗ್ರಾಮ್ ಯೂರಿಯಾ ಹಾಕೊಂಡು ಇದು ಯೂರಿಯಾ ಫಾಸ್ಫೇಟ್ ಹಾಕ್ಕೊಂಡ್ರೆ ಅದ್ರಾಗ ಗೊಬ್ಬರ ಹಾಕೋ ಅವಶ್ಯನೇ ಇಲ್ಲ ರೀ, ರಿಸಲ್ಟ್ ಬರಲ್ಲ. ಯಾಕಂದ್ರೆ ಜಾಸ್ತಿ ಪಿ ಎಚ್ ಮಾಡಿಬಿಡ್ತದೆ, ನೀರಿನ ಒಳಗಿನ ಪಿ ಎಚ್ ಮಟ್ಟನೇ ಇಳಿಸಿಬಿಟ್ಟಿರ್ತದೆ. ನಮಗೇನದ ನೀರು ನಮ್ಗೆ ವರ್ಕ್ ಮಾಡಲ್ಲ ರೀ, ನಮ್ಮಲ್ಲಿ ಔಷಧ ಕುಡಿಸುವಂಥ ನೀರು ನಮಗೆ ಪ್ಲಾಟಿಗೆ ವರ್ಕ್ ಆಗಂಗಿಲ್ಲ. ಇದ್ರ ಜಂಜಾಟೆ ಬ್ಯಾಡ ಅಂದು ಗೊಬ್ಬರ ಕ್ಯಾನ್ಸಲ್ ಮಾಡಿಬಿಟ್ಟೆ ನಾನು. ಗೊಬ್ಬರ ಕ್ಯಾನ್ಸಲ್ ಮಾಡಿ ಏನು ಮಾಡಿದೆ, ಯಾ ಎರಡು ಗ್ರಾಮ್ ಜಿಯಾ ತೊಗೊಂಡೆ ರೀ. ಮತ್ತು ಬಕೆಟ್ ಒಳಗಂತೂ ಕಂಪಲ್ಸರಿ ನೀರು ಒಂದು ಹನಿ ಇದ್ದಿರಬಾರ್ದು. ಒಂದು ಒಣಗ ಅರಬಿಲೆ ಬಕೆಟ್ ಒಳಗೆ ನಾವು ಕಲಸುವಂಥ ಬಕೆಟ್ ಆಗಲಿ ಅಥವಾ ಜಗ್ ಆಗಲಿ ಏನು ಇರ್ತಾವಲ್ಲ, ಒಂದು ಒಣ ಅರಬಿಲೆ ಒರೆಸಿ ಅದ್ರಾಗ ಐವತ್ತು ಎಮ್ ಎಲ್ ಏನು ಮಾಡಿಕೊಂಡೆ, ಜಿ ಎಸ್ ಸಾಲ್ವಂಟ್ ಹಾಕ್ಕೊಂಡು ಎರಡು ಗ್ರಾಮ್ ಜಿಯಾ ಕರಗಿಸ್ಕೊಂಡೆ ರೀ. ಕರಗಿಸ್ಕೊಂಡು ಏನು ಮಾಡಿದೆ, ಅದನ್ನು ಅಲ್ಲೇ ಸೈಡಿಗೆ ಇಟ್ಬಿಟ್ಟೆ. ಸೈಡಿಗೆ ಇಟ್ಟು ಏನು ಮಾಡಿದೆ, ಅದ್ರಾಗ ಜಿಬ್ರಿಲಿಕ್ ಆ್ಯಸಿಡ್ ಅದನ್ನು ಸ್ವಲ್ಪ ನೀರಿನ ಪಿ ಎಚ್ ತಗೊಂಡು ಬರ್ತದೆ. ಅದಕ್ಕೇನು ಮಾಡಿದೆ, ಒಂದು ಹತ್ತು ಹದಿನೈದು ನಿಮಿಷ ಸುಮ್ಮ ಕೂತ್ಯಾರಿ, ಕಲಸಿ ಪೂರಾ ಕಲಗಿತು. ಜಿಯಾ ಕರ್ಗಸ್ ಬಳಕ ಐದು ನಿಮಿಷದ ತನಕ ಒಟ್ಟು ಟಾಕಿಗೆ ಹಾಕಬೇಡ್ರಿ ಔಷಧ ಹೊಡ್ಲಿಕ್ಕೆ. ಮತ್ತು ಯೂರಿಯಾ ಫಾಸ್ಫೇಟ್ ಕಲಸಿದ ಬಳಕ ಹತ್ತು ನಿಮಿಷದ ತನಕ ಆ ಟಾಕಿ ಸಮೀಪ ಹೋಗಬೇಡ್ರಿ. ನೀವೇನದ ಬಡ ಬಡ ಈ ಜಿ ಯೂರಿಯಾ ಫಾಸ್ಫೇಟ್ ಹಾಕಿದೆ, ಜಿಯಾ ಕಲ್ಸೋದು ಹಾಕಿದೆ, ಮುಂದೆ ಟಾನಿಕ್ ಹಾಕಿದೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಒಂದೊಂದೊಂದೊಂದು ಹಂತ ಹಂತವಾಗಿ ಒಂದು ಟೈಮಿಂಗ್, ಎಂಥ ಕೆಲಸ ಇರಲಿ, ಬೇಕಾದ ನಮ್ಮ ಮೊಬೈಲ್ ಫೋನ್ದಾಗ ಇರಲಿ, ನಮ್ದು ಯಾವುದೇ ಬಿಸ್ನೆಸ್ ಇರಲಿ, ಏನೇ ಇರಲಿ, ಆಮೇಲೆ ನೂರೆಂಟು ಇರಲಿ, ಒಟ್ಟು ಅದನ್ನೇನದ ಮೊಬೈಲ್ ದೂರಿಟ್ಟು. ಯಾಕಂತಂದ್ರೆ ಅವು ಮೊಬೈಲ್ ಫೋನ್ ಬರೋಣ ನಮ್ಮ ಮೈಂಡ್ ಡಿಸ್ಟರ್ಬ್ ಆಗ್ತದೆ. ಇಲ್ಲಿ ಏನು ಮಾಡಕತ್ತೀವೋ ನಮ್ಮ ಮೈಂಡ್ ಒಳಗೆ ಉರ ಉಳಿಯಂಗಿಲ್ಲ. ಹಾಗಾಗಿ ಏನದ ಮೊಬೈಲೇ ದೂರ ಮಾಡಿ ಅಥವಾ ಸ್ವಿಚ್ ಆಫ್ ಮಾಡಿ ಇಟ್ಬಿಡೋದು. ಇಟ್ಟು ಏನದ ನಾವು ಜೆ ಏನದ ನೂರು ಲೀಟ್ರ್ ನೀರಿಗೆ ಎರಡು ನೂರು ಗ್ರಾ ಎರಡು ಗ್ರಾಮ್ ಹಾಕ್ಕೊಂಡು, ಅಂದ್ರೆ ಇಪ್ಪತ್ತು ಪಿ ಪಿ ಎಮ್ ರೀ ಹಾಕ್ಕೊಂಡು ನಾ ಏನದ ನೀರೊಳಗೆ ಹಾಕಿದೆ ರೀ. ಹಾಕಿದ ಬಳಿಕ ಏನು ಮಾಡಿದೆ, ಸಿಗ್ನೇಚರ್ ಸೂಪರ ನೂರ ನೂರು ಎಮ್ ಎಲ್ ಹಾಕ್ಕೊಂಡೆ ರೀ. ಸಿಗ್ನೇಚರ್ ಸೂಪರ್ ನೂರು ಹಾ ಎಮ್ ಎಲ್ ಹಾಕ್ಕೊಂಡೆ. ಆಮೇಲೆ ಏನದ ಡಿವೈನ್ ಅದನ್ನು ನೂರು ಎಮ್ ಎಲ್ ಹಾಕ್ಕೊಂಡೆ ರೀ. ನೂರು ಎಮ್ ಎಲ್ ಹಾಕ್ಕೊಂಡೆ. ಇನ್ನೇನದ ಮುಂಜಾನೆ ಕಾಂಬಿ ಹೊಡೆದೀನಿ, ಡ್ರಿಪ್ನಾಗೂ ಮಿಕ್ಸ್ ಮೈಕ್ರೋ ಕೊಟ್ಟೀನಿ. ಮತ್ತು ಇನ್ನು ಇದ್ರಾಗೂ ಕೊಡಬೇಕಾ ಬೇಡ, ಕೊಡಬೇಕಾ ಬೇಡ ಅಂತ ಏನದು ದಾಲೆ ತಂದು ಏನು ಮಾಡಿಬಿಟ್ಟಿರಿ, ಕಾಂಬಿ ಏನದ ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಹಾಕ್ಕೊಂಡ್ಬಿಟ್ಟಿರಿ. ಹಾಕ್ಕೊಂಡು ಏನು ರೀ ಸಿಗ್ನೇಚರ್ ಸೂಪರ್ ನೂರು ಎಮ್ ಎಲ್ ಹಾಕ್ಕೊಂಡೇರಿ, ಡಿವೈನ್ ನೂರು ಎಮ್ ಎಲ್ ಎರಡು ಟಾನಿಕ್ ಸೇರಿಸ್ಕೊಂಡೇರಿ. ಸೇರಿಸ್ಕೊಂಡು ಫಸ್ಟ್ ಕ್ಲಾಸಾಗಿ ನಾ ಏನು ಅದೇ ಸಾಲ್ನಾಗ ಹೋಗಿ ಅದೇ ಸಾಲ್ನಾಗ ಬರಲಿಲ್ಲ, ಇದ್ರ ಬದ್ರ ಅಂತೀವಲ್ಲ ಹಂಗೆ ಹೊಡಿಲಿಲ್ಲ. ಮತ್ತು ಅದು ಲೋ ಗೇರ್ ಇಟ್ಟು ಅದ್ರಾಗೂ ಹೊಡಿಲಿಲ್ಲ. ನಾ ಔಷಧ ಹ್ಯಾಂಗೆ ಪ್ರತಿ ವರ್ಷ ಹೊಡಿತಿದ್ದಲ್ಲ ಅದೇ ಸೇಮ್ ಔಷಧ ಏನದ ಹೊಡ್ಕೊಂಡ್ರಿ. ಹೊಡ್ಕೊಂಡು ಏನು ಮಾಡಿದೆ, ಒಟ್ಟು ನಂದು ಇಪ್ಪತ್ನಾಲ್ಕು ನೂರು ಗಿಡಕ್ಕೆ ಏಳುವರೆ ನೂರು ಲೀಟ್ರ್ ನೀರು ಹೋಗಿಬಿಡ್ತು. ಬೆಳಗ್ಗಿನ ಜಾವ ಏನು ಮಾಡಿದೆ, ಎದ್ದು ಒಂದು ಅಂಟ್ರಾಕಾಲ್ ಎರಡುನೂರು ಗ್ರಾಮ್ ತೊಗೊಂಡೆ ರೀ. ಟೈಕೋಡ್ರಮರ ಸೋಡೋಮೋನಸ್ ಐದುನೂರು ಐದುನೂರು ಎಮ್ ಎಲ್ ಹಾಕಿ ಬೆಳಗ್ಗಿನ ಜಾವ ಸ್ಪ್ರೇ ತೊಗೊಂಡ್ಬಿಟ್ಟೆ. ಸ್ಪ್ರೇ ತೊಗೊಂಡು ಆರಾಮಿದ್ದ. ಅವತ್ತು ಮಳೆ ಬರಲಿಲ್ಲ, ಒಂದು ಹನಿ ಇಬ್ಬನಿ ತಪ್ಪಲ ಮೇಲೆ ನೀರು ಇಬ್ಬನಿ ಇರಲಿಲ್ಲ, ಮಂಜು ಇರಲಿಲ್ಲ, ಏನೂ ಇರಲಿಲ್ಲ. ಆಮೇಲೆ ನೆಕ್ಸ್ಟ್ ಸಾಯಂಕಾಲ ಏನು ಮಾಡಿದೆ ರೀ, ಜಡ್ ಸೆವೆಂಟಿ ಏಟ್ ಕುಮಾನಿಯಲ್ಲಿ ಒಂದು ಸ್ಪ್ರೇ ತೊಗೊಂಡು ಮರು ದಿವ್ಸ ಗ್ಯಾಪ್ ಕೊಟ್ಬಿಟ್ಟೆ ರೀ. ಗ್ಯಾಪ್ ಕೊಟ್ಬಿಟ್ಟೆ, ಕೆನೋಪಿಸ್ ಸ್ಪೀಡ್ ಆಗಕ್ಕೆ ಚಾಲೂ ಮಾಡ್ತು. ಗೊನಿ ಏನದ ಸಂಜೆ ಮುಂದೆ ನಾ ಜಡ್ ಸೆವೆಂಟಿ ಏಟ ಕುಮಾನಿ ಎಲ್ಲ ಹೊಡ್ಯಾಕೆ ಹೋಗಿದ್ದೆಲ್ಲ ರೀ. ಆ ಟೈಮ್ದಾಗ ಏನದ ಫಸ್ಟ್ ಕ್ಲಾಸ್ ಗೊನಿ ಹಿಂಗೆ ಸ್ವಲ್ಪ ಹಿಂಗೆ ನಿರ್ತಿದ್ದ ಗೊನಿ ಹಿಂಗೆ ವಂಕ್ ಆದಂಗೆ ಆಗ್ಲಕತ್ತು. ಓ, ನಮ್ಮ ಜಿ ಆರ್ ರಿಸಲ್ಟ್ ಮಾಡ್ಯದ, ಆಮೇಲೆ ಪ್ರಮಾಣ ಕರೆಕ್ಟ್ ಆಗ್ಯದ, ಗೊನಿ ಕಾಳು ಹಸ್ರು ಅದು, ಆಯ್ತು ರಿಸಲ್ಟ್ ಆಗೈತಿ, ಫಸ್ಟ್ ಕ್ಲಾಸ್ ಆಗ್ಯದ ತಂದು ಅವತ್ತು ಏನು ಮಾಡಿದೆ ರೀ, GA ಮಾಡೋ ದಿವ್ಸ ಏನು ನೀರು ಕೊಟ್ಟಿದ್ದಲ್ಲ ರೀ, ಅದೇ ಪ್ರಮಾಣದಾಗ ನೆಕ್ಸ್ಟ್ ದಿನವೂ ನೀರು ಕೊಟ್ಟೆ ನಾನು. ನೀರು ಕೊಟ್ಟೆ, ಮರುದಿವ್ಸ ಪೂರ ಎಲ್ಲ ಗ್ಯಾಪ್ ಮಾಡಿಬಿಟ್ಟೆ ರೀ. ಗ್ಯಾಪ್ ಮಾಡ್ದೆ, ಔಷಧ ಗ್ಯಾಪ್ ಮಾಡಿದೆ ರೀ. ಇನ್ನೇನದ ಇನ್ನು ಒಂದು ಸ್ವಲ್ಪ ಯಾಕಂತಂದ್ರೆ ಎಲ್ಲನೂ ಗಿಡಕ್ಕೆ ಕರೆಕ್ಟಾಗಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಆಗಲಿ, ನೀರಾಗಲಿ, ಅಥವಾ ನೀರಿನ ಪಿ ಎಚ್ ಆಗಲಿ, ಅದಕ್ಕೆ ಬೇಕಾದಂಥ ಗೊಬ್ಬರ ಆಗಲಿ, ಇವೆಲ್ಲ ಮತ್ತು ರೋಗ ನಿರೋಧಕ ಶಕ್ತಿ ಔಷಧಗಳಾಗಲಿ, ರೋಗ ಬರ್ಲಾರಂಗಾಗಲಿ, ಮತ್ತು ಈ ರೀತಿ ಎಲ್ಲ ಔಷಧ ತೊಗೊಂಡು ಬಿಟ್ಟೇವ್ರಿ. ಇನ್ನೇನದ ಹಿಂಗೆ ಬಿಟ್ಟೇವಂದ್ರೆ GA ಏನದ ಆಮೇಲೆ ಟಾನಿಕ್ ಎರಡು ಹಾಕ್ಕೊಂಡಿವಿ, ಜಾಸ್ತಿ ಗೊನೆ ಹೀಗೆ ಹೀಗಲಾರ್ದೆ ನಿತ್ತಂದ್ರೆ ಹೆಂಗೆ, ಮತ್ತು ಇನ್ನೊಂದು ಜರ ಆಹಾರಗನ ಕಮ್ಮಿ ಬೀಳ್ತದೇನೋ ತಂದು ಏನು ಮಾಡಿದೆ ರೀ ನಾ, ಇದು ಇಪ್ಪತ್ತೆರಡನೇ ದಿವ್ಸ ಗ್ಯಾಪ್ ಮಾಡ್ಕೊಂಡಿದ್ದೆ ರೀ. ಇಪ್ಪತ್ತೊಂದನೇ ದಿವ್ಸಿಗೆ ದವಣಿಕಾಯಿ ಹೊಡ್ಕೊಂಡಿದ್ದೆ, ಇಪ್ಪತ್ತೆರಡನೇ ದಿವ್ಸ ಗ್ಯಾಪ್ ಮಾಡ್ಕೊಂಡು ಇಪ್ಪತ್ತ್ಮೂರನೇ ದಿವ್ಸಿಗೆ ಏನೂ ಮಾಡಲಿಲ್ಲ ರೀ. ಏನು ಮಾಡಿದೆ, ಬಾವಿಷ್ಟನ್ನು ಬಯೋಜಮ ಏನದ ಇದ್ರಾಗ ಒಂದು ಟ್ರಿಪ್ಸಿನ ಔಷಧ ಹಾಕ್ಕೊಂಡು ಏನು ಮಾಡಿದೆ ರೀ, ಬಾವಿಸ್ಟಿನ್ ನೂರು ಗ್ರಾಮ ಬಯೋಜಮ್ ನೂರ ಐವತ್ತು ಎಮ್ ಎಲ್ ಹಾಕಿ ಒಂದು ಸ್ಪ್ರೇ ತೊಗೊಂಡೆ ರೀ. ಇಪ್ಪತ್ತ್ನಾಲ್ಕನೇ ದಿವ್ಸ ಗ್ಯಾಪ್ ಕೊಟ್ಬಿಟ್ಟೆ ನಾನು. ಗ್ಯಾಪ್ ಕೊಟ್ಬಿಟ್ಟೆ. ನನಗೆ ಗೊನೆ ಸೈಜ್ ಪ್ರತಿ ವರ್ಷ ಏನು ಬರ್ತಿತ್ತಲ್ಲ, ಅದು ಫ್ಲವರಿಂಗ್ ಹಂತದಾಗ ಯಾವ ಸೈಜ್ ಇರ್ತಿತ್ತಲ್ಲ, ಇಪ್ಪತ್ತೈದು ದಿವ್ಸಿಗೆ ಬಂದ್ಬಿಡ್ತು. ಬಂದ್ಬಿಡ್ತು. ಆಮೇಲೆ ಬಂದ್ಬಿಡೋಣ ಫಸ್ಟ್ ಕ್ಲಾಸ್ ರಿಸಲ್ಟ್ ಬಂತು, ಖುಷಿ ಆದೆ ರೀ. ಏನೇನದ ಒಂದು ಸ್ವಲ್ಪ ಒಂದೇ ಸರು ಈ ಕಡೆ ಮೈನೂ ತೊಯ್ಲಿಲ್ಲ, ಈ ಕಡೆ ನಮ್ಮದು ನೆಲನೂ ತೊಯ್ಲಿಲ್ಲ, ತಪ್ಪಲು ಮಾತ್ರ ತೊಯ್ದು ಬಿಡ್ತು. ಓ ಹಿಂಗಾಯ್ತಲ್ಲ ತಂದು ಏನು ಮಾಡಿದೆ ರೀ, ಆ ಮಳೆ ಏನು ಆಯ್ತಲ್ರಿ, ಮತ್ತು ಹೊಳ್ಳಿ ಒಂದು ಗ್ರಾಮ್ GA ಇಟ್ಟಿಲ್ಲ ಟಾನಿಕ್ ಸೇರಿಸಿ ನಾ ಏನು ಸ್ಪ್ರೇ ತೊಗೊಂಡಲ್ಲ ತೊಗೊಂಡು ತೋತೇವಲ್ರಿ, ಅಷ್ಟು ರಿಸಲ್ಟ್ ಆ ಮಳ್ಯಾಗ ಕೊಟ್ಟು ಬಿಡ್ತು ನನಗೆ. ನಾನು ಏನು ಮಾಡಲಿಲ್ಲ, ಬರೋಬ್ಬರಿ ಆಯಿತು, ಮಳೆ ಆಗ್ಯದ ಏನದು ಯಾವಾಗ ರೀ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನೈಟ್ ಮಳೆ ಆಗಿಬಿಡ್ತು ರೀ. ಇದು ಒಂದು ಗಂಟೆಗೆ, ರಾತ್ರಿ ಒಂದು ಗಂಟೆಗೆ ಮಳೆ ಆಗಾನ ಬೆಳಗ್ಗಿನ ಜಾವ ಏನೂ ಮಾಡಲಿಲ್ಲ, ಎದ್ದೇವು.
ಈ ಸಾರಿ ಜಡ್ ಸೆವೆಂಟಿ ಏಟ ಅಂಟ್ ಇದು ಟ್ರೈಕೋಡರ್ಮರ ಸೋಡೋಮೋನಸ್ ಇದು ಜಾಸ್ತಿ ಯೂಸ್ ಮಾಡ್ಕೊಂಡೀನಿ ರೀ ನಾ ಈ ಸಾರಿ. ಭಾಳ ಅಂದ್ರೆ ಭಾಳ ಯೂಸ್ ಮಾಡ್ಕೊಂಡೀನಿ ರೀ. ಡ್ರಿಪ್ ಮುಖಾಂತರ ಯೂಸ್ ಮಾಡ್ಕೊಂಡೀನಿ, ಆಮೇಲೆ ಮ್ಯಾಲೆ ಸ್ಪ್ರೇಕ್ನು ಭಾಳ ಯೂಸ್ ಮಾಡ್ಕೊಂಡೀನಿ ರೀ. ಮಳೆ ಆಯ್ತಂದ್ರೆ ತಪ್ಪಲ ಮೇಲೆ ಇಬ್ಬನಿತ್ತಂದ್ರೆ ನಾ ಸೀದಾ ತೋಳನ ಹೋಗಿಬಿಡೋದು ರೀ. ಮತ್ತು ಇನ್ನೊಂದು ವಿಷಯ ನೀವು ಕೇಳ್ಬಹುದು, ಏನಪ್ಪ ಅಂತಂದ್ರೆ ಈ ಜೀವಾಣುಗಳು ಅದಾವು, ಅವು ಬ್ಯಾಕ್ಟೀರಿಯಾಗಳು ಅದಾವ, ಮತ್ತು ನೀವು ಅದ್ರಾಗ ಜಡ್ ಸೆವೆಂಟಿ ಏಟ ಮತ್ತು ಎಮ್ ಅಂಟ್ರಾಕಾಲ ಇವೆಲ್ಲ ಕೂಡಿಸ್ತೀನಿ ಅಂತೀರಲ್ಲ, ಮತ್ತು ಇದು ಅವು ಜೀವಾಣುಗಳು ಸಾಯಂಗಿಲ್ಲ, ಸಾಯ್ತಾವ, ಮತ್ತು ವರ್ಕ್ ಹೆಂಗೆ ಮಾಡ್ತದ ಅಂತ ನೀವು ಅನ್ಕೋ ಅನ್ಕೊಂಡಿರ್ಬೇಕಾರೆ ಅದಕ್ಕೆ ಸಾಯಂಗಿಲ್ಲ ರೀ. ಇವು ಮೂರು ಔಷಧ ಕೊಟ್ಟ ಸಾಯಂಗಿಲ್ಲ. ಮತ್ತು ಎರಡು ತಾಸು ಒಳಗೆ ನಮ್ಮ ಟಾಕಿ ಒಳಗಿನ ಔಷಧ ಖಾಲಿ ಆಗಿರ್ಬೇಕು. ಎಲ್ಲ ಮೊದಲ ಬ್ಯಾಕ್ಟೀರಿಯಾಗಳು ಹಾಕೋರಿ, ಮುಂದೇನದ ಇದು ಜಡ್ಡರ ಹಾಕೋರಿ, ಕುಮಾನಿ ಎಲ್ಲರ ಇದು ಕುಮಾನಿಯಲ್ಲಿ ನಡೆಯಲ್ರಿ, ಮತ್ತು ಜಡ್ಡ ಎಮ್ಮ ಅಂಟ್ರಕಾಲ್ದಂದು ಯಾವ್ದಾರು ಒಂದು ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಒಂದು ಒಂದು ಲೀಟ್ರ್ ಆರುನೂರು ಲೀಟ್ರ್ ಒಂದು ತಾಸು ಒಂದು ತಾಸು ಹತ್ತು ನಿಮಿಷನಾಗ ಕೊಲ್ಲ ಆಗ್ತದ. ಒಳಗೊಬ್ಬೊಬ್ರು ಏನು ಮಾಡ್ತಾರೆ ರೈತರು, ಅರ್ಧ ಟಾಕಿ ಹೊಡೆದು ನಿಂದಿರ್ಸಿ ಮತ್ತೆ ಏನೇನೋ ಕೆಲಸ ಮಾಡ್ಕೊಂಡು ಮತ್ತೆ ಬಂದು ಹೊಡಿತಿರ್ತಾರೆ. ಆದ್ರೆ ಇದು ಹೊಡೆಯೋ ಟೈಮ್ದಾಗ ನಾವೇನದ ಯಾವುದೇ ರೀತಿಯಾದಂಥ ಟೈಮಿಂಗ್ ಒಟ್ಟ ಕಳೀಬಾರ್ದು. ಈ ಈ ರೀತಿ ಹೊಡ್ಕೊಂಡು ಅಂದ್ರೆ ನಮ್ಮ ಫಸ್ಟ್ ಕ್ಲಾಸ್ ದವಣಿನೇ ಬರೋಂಗಿಲ್ಲ ನಮ್ಮ ಪ್ಲಾಟಿಗೆ. ಈಗ ಎಲ್ಲರ ಒಂದು ಕಲಿ ನಮ್ಮ ಕಣ್ಣಿಗೆ ತಪ್ಪಿ ಎಲ್ಲೋ ಬಂದಿತ್ತಂದ್ರೆ ಏನದ ಇದು ಟ್ರೈಕೋಸೋಡೋ ಹೊಡೆಯೋದ್ರಿಂದ ನಾವು ಒಂದು ನಾಲ್ಕು ಕಾಳು ಸಕ್ರೆ ಹಾಕಿ ಬಿಡೋಣ, ಹೆಂಗೆ ನೂರಾರು ಇರುವಿಗಳು ಹೆಂಗೆ ಆ ಸಕ್ರೆಗೆ ತಿಂದು ಮೈದಕ್ಕೆ ಆಗಿ ಮಾಡಿಬಿಡ್ತಾವಲ್ಲ, ಆ ದವಣಿ ಕಲಿ ಇರುವಂಥ ಕೆಳಗೆ ಒಂದು ಬೂದು ಇದು ಇರ್ತದಲ್ರಿ, ಪೌಡ್ರ್ ಪೌಡ್ರ್ ಇರ್ತದಲ್ಲ, ಅದನ್ನು ಮೈದು ಖಾಲಿ ಮಾಡಿಬಿಡ್ತಾವೆ, ಮೈದೆ ಖಾಲಿ ಮಾಡಿಬಿಡ್ತಾವೆ, ಸ್ಪ್ರೆಡ್ಡೇ ಮಾಡಿಕೊಡಂಗಿಲ್ಲ. ಆ ಇರುವಿಗೆ ಹೆಂಗೆ ರೌಂಡ್ ಮುಕ್ರಿರ್ತಾವಲ್ಲ ಆ ರೀತಿ ಅಲ್ಲಿ ಜೀವಾಣುಗಳು ಮುಕ್ರಿ ಬಿಟ್ಟಿರ್ತಾವೆ, ಬ್ಯಾಕ್ಟೀರಿಯಾಗಳು ಮುಕ್ರಿ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಾವೆ. ಅದಕ್ಕೆ ನಾವು ಜಾಸ್ತಿ ಇದು ಹೊಡ್ಕೊಳ್ಳೋದ್ರಿಂದ ಈ ವರ್ಷ ನಾ ಜಡ್ ಸೆವೆಂಟಿ ಏಟ್ ಕುಮಾನಿ ಎಲ್ಲ ಅಂಟ್ರಾಕಲ್ಲ ಮತ್ತು ಅಲ್ಲಿ ಎರಡು ತಂದಿಲ್ಲ ರೀ, ಮತ್ತು ಮತ್ತು ಇದು ಎಮ್ ಇವು ನಾಲ್ಕು ಔಷಧಿ ಬಿಟ್ರೆ ದವಣಿ ಔಷಧಿ ನಾ ತರಲೇ ಇಲ್ಲ, ಅದ್ರ ಮೇಲೆ ನನಗೆ ಕವರ್ ಆಗಿ ಹೋಗ್ಬಿಡ್ತ್ರಿ. ಮತ್ತು ಇನ್ನು ಸ್ವಲ್ಪ ಏನಂದರು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೇಡ, ಇನ್ನೂ ಒಂದು ಒಂದು ಇಂಚ್ ಗೊನೆ ಹಿಗ್ಗಿಸ್ಕೋರಿ ಅಂತಂದರು ಇಪ್ಪತ್ತೈದನೇ ದಿವಸ ಮುಗೀತು ನಂದು ಪ್ಲಾಟಿಗೆ. ಮತ್ತು ಇಲ್ಲಿ ಗೊನೆ ಹಿಗ್ಗಿಸ್ಕೋಬೇಕಂದ್ರೆ ಇನ್ನೊಮ್ಮೆ ಏನೇ ಮಾಡ್ಕೋಬೇಕು, ಮತ್ತೊಂದು ಏನೂ ಸೈಡ್ ಆಪ್ಷನ್ಸ್ ಇಲ್ಲ. ಅದಕ್ಕೆ ಈ ಟೈಮ್ದಾಗ ನಾನು ಯಾವ ರೀತಿ ಏನದ ಜಿ ಎದ ಜಿ ಎ ಮಾಡಿಕೊಂಡೆ, ಪ್ರಮಾಣ ಏಟು ಹಾಕ್ಕೊಂಡೆ, ಇಲ್ಲಿ ಆಗಳೇ ಹಾಕಿದಟ್ಟು ಪ್ರಮಾಣಕ್ಕೆ ಬರಲಿಲ್ಲೇನ, ಮತ್ತು ಅದಕ್ಕೆ ಸ್ವಲ್ಪ ಬೇರೆ ಡಿಫ್ರೆಂಟಾಗಿ ಬಂದೆ, ಜಾಸ್ತಿ ಹಾಕ್ಕೊಂಡ್ರೆ ನಡೀತದ, ಗೊನೆ ಭಾಳ ಹಿಗ್ತದ ತಂದು ನಾನು ಒಂದು ವಿಚಾರ ಮಾಡಿದೆ ರೀ. ಜಾಸ್ತಿ ಗೊನೆ ಹಿಗ್ಗೋ ಅವಶ್ಯ ಇಲ್ಲ ನನಗೆ. ಜಾಸ್ತಿ ಹಿಗ್ಗದಂದ್ರೆ ಹಿಗ್ಗಿಸದಂದ್ರೆ ಅಲ್ಲಿ ಹೋಗಿ ನಮಗೆ ಮಮ್ಮಿ ಆಗ್ತಿರ್ತದೆ, ಅಲ್ಲ ಕಾಳು ಏನದ ಸೈಜ್ ವೇರಿಯೇಷನ್ ಆಗ್ತಿರ್ತದೆ, ಅದನ್ನು ನೋಡ್ಕೋಬೇಕಲ್ಲ. ಹಾಗಾಗಿ ಏನು ಮಾಡಿದೆ ರೀ ನಾ ಈ ಇಪ್ಪತ್ತಾರನು ಇಪ್ಪತ್ತೇಳನೇ ದಿವ್ಸಕ್ಕೆ ಜಿ ಎ ತೊಗೊಂಡೆ. ಅದಕ್ಕೆ ಯಾವ ರೀತಿ ನಾ ಪೂರ್ವ ಸಿದ್ಧತೆ ಮಾಡ್ಕೊಂಡೆ, ಈಗ ಹೆಂಗೆ ನಾ ಇಟ್ಟತನ ಹೇಳ್ದಲ್ಲ ರೀ, ಇಟ್ಟು ಪೂರ್ವ ಸಿದ್ಧತೆ ಮಾಡಿಕೊಂಡು ನಾವೇನದ ಗೊನೆಯನ್ನು ಆಟೋಮೆಟಿಕ್ ಎರಡೂವರೆ ಇಂಚ್ ಗೊನೆ ಹಿಗ್ತ ನಂದು.
ಮೊದಲೇ ನಂದು ಹದಿನಾರನೇ ದಿವ್ಸಿನ GA ಕೆ ಹಿಗ್ಗಿತ್ತು, ಇಪ್ಪತ್ತನೇ ದಿವ್ಸಿಗೆ GA ಮಾಡೋದು ಎರಡೂವರೆ ಇಂಚ್ GA ಗೊನೆ ಹಿಗ್ಗಿತ್ತು. ಇನ್ನು ಎಲ್ಲ ಕೂಡಿ ಒಂದು ಚೋಟಿಗೆ ಸ್ವಲ್ಪ ಕಡಿಮೆ ಬಂದು, ಚೋಟಿಗೆ ಕಡಿಮೆ ಬಂದು ಒಟ್ಟು ಒಂದು ಮೂವತ್ತನೇ ದಿವ್ಸಿಗೆ ಒಂದು ಗೇಣು ಗೊನೆ ಬೇಕು, ಆ ರೀತಿ ಹಿಗ್ಗಿಸ್ಕೊ. ಮತ್ತು ಈ ವರ್ಷ ಎಲ್ಲ ರೇಟ್ ಆದ ತನಕ ನಾವು ಒಂದು ಸ್ವಲ್ಪ ಅದಕ್ಕೆ ಜಾಸ್ತಿ ಕೇರ್ ಕೊಟ್ಟಿವಿ ರೀ. ಪ್ರತಿ ವರ್ಷ ಜಾಸ್ತಿ ತಲೆ ಕೆಡಿಸ್ಕೋತಿದ್ದಿಲ್ಲ, ರೇಟ್ ಅದ ಅದೇನೋ ಆಕಾಶಕ್ಕಿಂತ ಅವಕಾಶ ದೊಡ್ಡದತ್ತ. ಹಾಗಾಗಿ ನಾವೇನದ ಈ ಅವಕಾಶನ ನಾವು ತಪ್ಪಿಸ್ಕೊಂಡೇವಂದ್ರೆ ನಮ್ಮಂಥ ದಡ್ರು ಯಾರು ಅಲ್ಲ ಅಂತ ಅಂದ್ಕೊಂಡು ಮತ್ತೇನದ ಎರಡನೇ GA, ಇದು ಹದಿನಾರನೇ ದಿನದಿಂದ GA ಅಂತೇಳಿ ಕನ್ಸಿಡ್ರ್ ಆಗಂಗಿಲ್ಲ, ಆದರೂ ಕನ್ಸಿಡ್ರ್ ಮಾಡನ್ರಿ. ಅದು ಒಂದನೇ GA, ಇಪ್ಪತ್ತನೇ ದಿವ್ಸದಿಂದ ಎರಡನೇ GA, ಆಮೇಲೆ ಇಪ್ಪತ್ತಾರು ಇಪ್ಪತ್ತೇಳನೇ ದಿವ್ಸಕ್ಕೆ ಮಾಡ್ಕೊಂಡಲ್ಲಿ ಮೂರನೇ GA ಏನದ ನಾ ರೆಡಿ ಅದೇ ರೀ. ಇಲ್ಲಿ ಯಾವ ರೀತಿ ನಾ ಏನದ ಗೊನೆ ಸೈಜ್ ಬಳಸ್ಕೊಳಕ್ಕೆ, ಬರೀ ಸೈಜ್ ಮಾಡ್ಕೊಂಡ್ರದಲ್ದ ಮತ್ತು ನಮಗೆ ಇದು ಆಗ್ಬೇಕು ರೀ, ಕಾಳು ಸೈಜ್ ಆಗಬೇಕು. ಬರೀ ಉದ್ದು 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 ಗೊನೆ ಹಿಗ್ಗಿಸ್ಕೊಂಡು ಬಿಟ್ಟೆವಂದ್ರೆ ಕಾಳು ಕಾಳಿನ ದೇಟ ಸಣ್ಣ ಆಯ್ತಂದ್ರೆ ಕೊಳೆ ರೋಗನಾಗ ಆಟೋಮೆಟಿಕ್ ಉದುರಿ ಹೋಗ್ತಿರ್ತದೆ. ಅದಕ್ಕೇನದ ನಾವು ಕೊಳೆ ರೋಗನಾಗೂ ಉದುರಿರಬಾರ್ದು, ನಮಗೆ ಮಮ್ಮಿನೂ ಆಗಿರಬಾರ್ದು, ಮತ್ತೇನದ ಈ ಕಡೆ ಗೊನಿಯರೇ ಹಿಗ್ಗಿರಬೇಕು, ಜಾಸ್ತಿನೂ ಗೊನೆ ಹಿಗ್ಗಿರಬಾರ್ದು. ಈ ರೀತಿ ಏನದ ನಾ ಇಪ್ಪತ್ತೇಳನೇ ದಿನಕ್ಕೆ ಯಾವ ರೀತಿ GA ಮಾಡಿಕೊಂಡೆ, ಅದಕ್ಕೆ ಪೂರ್ವ ಸಿದ್ಧತೆ ಹೆಂಗೆ ಮಾಡಿಕೊಂಡೆ, ಮತ್ತು ಅದು ಆದ ಬಳಿಕ ಮುಂದೆ ಅದಕ್ಕೆ ಅಲ್ಟರ್ನೇಟಿವ್ ಅಂದ್ರೆ ಅದು ಹಂಗೆ ವರ್ಕ್ ಐದಾರು ದಿವ್ಸ ತನಕ ವರ್ಕ್ ಮಾಡ್ತದೆ ರೀ GA. ಅದಕ್ಕೆ ಅಲ್ಲಿ ಯಾವ ರೀತಿ ಮುಂದಿನ ಪ್ರೊಸೆಸ್ ಏನೇನು ಮಾಡಿಕೊಂಡೆ ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ಅಂತೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.